ನನಗೆ ಮಾಡ್ತೀನಿ ತಡಿ. ಯಾವ ಬರ್ರಿ ಬರ್ರಿ, ಯಾರಾದ್ರ ಬರ್ರಿ, ಅಣ್ಣ ತಮ್ಮ ಅಕ್ಕ ಬರ್ರಿ, ಯಾರಾದ್ರಿ ಗಳಮಾಗ ಬರ ಬರ್ರಿ, ಇಲ್ಲ ಬರ್ರಿ ಬರ್ರಿ ಬರ್ರಿ.
ಓ ಓ ಓ ತಾಮ್ರಿ, ಏನು ಮಾಡ್ಲಾರ ರೇಟ್ ಮಾಡತ್ರಿ, ಮಾಡಿದ್ರ ರೇಟ್ ಮಾಡ್ತೀರಿ.
ಮತ್ ನನಗೆ ಅವಾಜ್ ಮಾಡ್ತ. ಯಾವ ಬರ್ರಿ ಬರ್ರಿ, ಯಾರಾದ್ರ ಬರ್ರಿ ಅಣ್ಣ ಬರ್ರಿ ತಮ್ಮ ಬರ್ರಿ ಬರ್ರಿ ಬರ್ರಿ.
ಓ ಓ ಬಿಡ್ರಿ ಗಪ್ಪಾರಿ.
ಯವ್ವಾ ಸಾಕ್ ಸಾಕಾಗೈತ್ ನೋಡ್. ಸರ್ಕಾರದವ್ರು ಒಂದ್ ಪೈಖಾನಿ ಕಟ್ಟಿ ಕೂಡ ಸಾತಿಲ್ಲ. ಮನ್ಯಾಗ ಬಾತ್ರೂಮ್ ಮಾಡ್ಸಂದ್ರ ಅಪ್ಪ ಹೇಳಿದ್ರ ಅವನು ಕೇಳತ್ತಿಲ್ಲ. ಸಾಕ್ ಸಾಕಾಗೈತ್ ನೋಡ್ ನಮ್ಮ ಅಪ್ಪಗರ ಹೇಳ್ ಹೇಳ್ ಹೇಳ್. ಯಾರೇ ಬರ್ತಾರೇನ್ವಾ ಮತ್ತ? ಯಾರು ಇಲ್ಲ. ಏ ಬಾಳೆ ಬಾವ, ತಿಳಿತೈತಿಲ್ ನಿನಗೆ ಎಲ್ಲಿ ಬರ್ಬೇಕು ಎಲ್ಲ ಎಂತ ಜಾಗಕ್ಕೆ ಬರ್ಬೇಕು? ಹಂಗೆ ಬಂದ್ ಬಿಡೋದೇನ? ತಗದ್ ನೋಡ್ಬೇಕ್ ಜರ.
ಏನ್ ತೆಗದ್ ನೋಡ್ಬೇಕ್ರಿ?
ಕಣ್ಣ ನಿನ್ನ ಎರಡು ಕಣ್ಣ ಬಾವ, ಹಳೆ ಬಾವ ಜಿಟ್ಟಿ ಗೊತ್ತಾಗೋದಿಲ್ಲ ಅಟ್ಟು.
ಓ ನಮ್ ಕೆಲ್ಸ ಐತ್ರಿ ಇಲ್ಲಿ, ನಾವ್ ಕೆಲ್ಸಕ್ ಬರ್ತೇವ್ರಿ ದಿನ ನಾವ್ ಇಲ್ಲಿ.
ಹೆಣ್ಮಕ್ಳು ಕುಂದ್ರ ಜಾಗನಾಗ ನಿಂದೇದ್ರ ಕೆಲಸ ಏನ್ ಕೆಲಸ ಮಾಡಾತಿ ಇಂತ ಕಂಟ್ಯಾಗ ಬಂದ? ಹೊಟ್ಟಿಗೆ ಅನ್ನತಿತ್ತೆ ನೆಗರಸ್ತಿತ್ತೆ ತಿಳಿಯೋದಿಲ್ಲ, ಅಷ್ಟು ಬುದ್ಧಿಲ್ಲ. ನೋಡಾಕ್ ದೊಡ್ಡ ಕೋಣಾಗಿ ನಿಂತಿ ಇಲ್ಲಿ, ನಡ ಇಲ್ಲಿ.
ಓ ನಮ್ಮ ಕೆಲ್ಸಗಳು ಇಲ್ಲೇ ಇರ್ತಾವ್ರಿ, ಕಂಟ್ಯಾಗ ಇರ್ತಾವ ನಮ್ ಕೆಲ್ಸಗಳು. ಇಪ್ಪತ್ನಾಲ್ಕು ತಾಸ್ ನಾವ್ ಕಂಟ್ಯಾಗ ಕೆಲಸ ಮಾಡೋರ್ ನಾವು. ನೀವು ಕಂಟ್ಯಾಗ ಬಂದ್ ಕೂತ್ರೆ ಹೆಂಗ್ರಿ?
ಏನ ಕಂಟ್ಯಾಗ ಕುಂದ್ರಲಾರ್ದೇನ್ ರೋಡ್ ಮ್ಯಾಲ ಬಂದ್ ಕುಂದ್ರಲಿ? ಏ ಬಾವ ಹಳೆ ಬಾವ ತಿಳಿತೈತೇರೋ ಇಲ್ಲೋ ನಿಂಗ? ಏನ ಮಾತಾಡತಿ ಬುದ್ಧರ ಸರಿ ಐತಿಲ್ಲ? ಹೋತೇನ್ ತಗೋತೆ ಕಲ್ಗಿಲ್ಲ ಹಾಕತ್ತೆ ತಲ್ಯಾಗ.
ಓ ಬಾಯಿ, ಏನ್ ಮಾತಾಡತ್ತೀರಿ ನೀವು? ತಲ್ಯಾಗ ಕಲ್ ಹಾಕ್ತೀರಿ? ನಮ್ ಕೆಲ್ಸಾನೇ ಕಂಟ್ಯಾಗ ಕೆಲಸ ಮಾಡೋದೈತಿ. ಕಂಟ್ಯಾಗ ಬೋರ್ ಅದಾವ ನಮ್ಮ, ಮಿಷನ್ಗಳು ಅದಾವ, ಇಲ್ಲಿ ಬರೋರಿ ನಾವು. ಬರ್ಬೇಡ ಅಂದ್ರ ಹೆಂಗ್ರಿ ಇದು?
ಆ ಬಂದಾನಿಲ್ ದೊಡ್ಡ ಮೋಟ್ರ್ ಚಾಲು ಮಾಡ್ಲಾಕ್ ನನಗೇನ್ ಗೊತ್ತಾಗಲ್ಲತ್ ಮಾಡಿ ನಾನ್ ನೋಡೇ ಬೆನ್ ಹತ್ತಿ ಬಂದೀನಿ. ಮೊನ್ನೆನು ಕಾಡಿಸಿ ಅವಾಗ್ನು ಸುಮ್ ಕೂತೀನಿ. ಈಗ ಪೂರ್ತಿ ಬೆನ್ ಹತ್ತೆ ಬಂದಿ ಮೋಟ್ರ್ ಚಾಲು ಮಾಡಾಕ್ ಬಂದಿ. ಬಂದ್ ಬಿದ್ದೆ ಮೂರ್ ವರ್ಷ ಆಯ್ತದ ಮೋಟ್ರ್, ನನಗೇನ್ ಗೊತ್ತಿಲ್ಲತ್ ಮಾಡೇನ? ತಡಿ ನೀನ್ ಬರಬ್ಬರಿ ಮಾಡ್ತೀನಿ, ನಮ್ಮ ಅಪ್ಪ ಕರ್ಸಿ ನೀನ್ ಬರಬ್ಬರಿ ನಿಮ್ ಕಾಲೇ ಮುರ್ಲಾಕ್ ಹಚ್ತೀನಿ ನಿನ್ ಬರಬ್ಬರಿ ಮಾಡಿ.
ನಾ ನಿಮಗ್ ಕಾಡ್ಸೀನ್ರಿ ಮೊನ್ನೆ, ಯಾವಾಗ ಕಾಡ್ಸೀನ್ರಿ ನಾ? ಓ ಏನಾಯ್ತ್ರಿ, ಗಾಡಿ ಬರ್ಲಾಯ್ತೇನ್ರಿ?
ಯಾಕ್ರಿ ನಿಮ್ಗೆ ಯಾಕ ಬೇಕ?
ಅಲ್ರಿ ಅಂದ್ರೆ ಬಿದ್ದಿಗಿದ್ರಿ ಮೇಡಮ್, ಜರ ಚಂದ ಹೊಡ್ರಿ ಗಾಡಿ.
ಬಿದ್ರ ನಾ ಬೀಳ್ತೇನೆ, ಬಿದ್ರ ಗಾಡಿ ನಂದ್ ಬೀಳ್ತೈತಿ, ನಿನ್ಗೇನ್ ಆತೈತಿ?
ಹೌದ್ ಬಿಡ್ರಿ, ಗಾಡಿನೂ ನಿಮ್ದೇ, ಎಲ್ಲಾನು ನಿಮ್ದೇ ಐತಿ.
ಹಾ ಹಾ ಮತ್ತ ಹ್ಮ್ ಅದೇ ಮಾಡಕ್ ನಿಂತೇನ ರೋಡ್ ಮ್ಯಾಗ ಹೇಳಕ್ ಬಿದ್ದಿರಿ ಅನ್ಕೋತಂದ್ ಗೊತ್ತೈತ್ ನನ್ ಗಾಡಿನ ಹೆಂಗ್ ನಡ್ಸೋದೈತ್.
ಇಲ್ಲ ಹೇಳ್ದೆ ರೀ ನಾ, ಯಾಕಂದ್ರೆ ರೋಡ ರೋಡ ನಮ್ದಲ್ಲ.
ನಡ ಇಲ್ಲಿದ್.
ಬಂದಾನಿಲ್ ದೊಡ್ಡ ಮಾರಿ ಹತ್ಕೊಂಡ್ ಬಿದ್ದಿರಿ ಅತ್ ಇವನೇ ಬೀಳಿಸಿ ಹೋಗವ ಮುದ್ದಮ್ಮ ಬೂಸರ್ಮ. ಏ ಹ್ಮ್ ಗಾಡಿ ಹಚ್ಚು ಕಲ್ಲಗಿಲ್ಲ ಹಾಕ್ಲಿ ತಲ್ಯಾಗ.
ಏ ಎಲ್ಲಿ ಹೊಂಟಿವಲೇ?
ಎಲ್ಲಿಲ್ಲಣ್ಣ, ಎಲ್ಲೇ ಹೊಂಟಿದೆ ನೀ ಹೆಂಗಣ್ಣ?
ನೋಡು, ಅದೊಂದು ಪಾರಿವಾಳ ಹಕ್ಕಿ ಹಾರ್ಕೋತ ಹೊಂಟೈತಪ್ಪ.
ಹಾಣ ಹಾಣ ಹೌದಾ ಅಣ್ಣ?
ಸರಿಯಾಗಿ ಗಾಡಿ ಬರಲ್ಲ ಬಿಡೋದಿಲ್ಲ, ಅಲ್ಲಿ ಇಲ್ಲಿ ಬೀಳ್ಕೋತ ಹೊಂಟೈತಿ ಅದು ಹಕ್ಕಿ.
ಹಾಣ
ಕೇಳೋಣ, ನನ್ನ ಗಾಡಿ ಬರ್ತೈತಿ, ನೀ ಯಾಕೆ ನೀ ಹೆಂಗ ಎಕಡೆ ಕಡೆ ಮಾತಾಡತ್ತಾಳಪ್ಪ. ಗಿಡ ಒಂದ್ ಕೆಲಸ ಮಾಡ್ತೇನೆ, ಹೋಗಿ ಕೇಳಕ್ಕಿಗೆ ಒಂದ್ ಸ್ವಲ್ಪ ಫೋನ್ ನಂಬರ್ ತೊಗೊಂಬರ್ಲ.
ಹಾಣ ಹೌದಾ ಅಣ್ಣ? ಆಯ್ತು ತರ್ತೀನಿ, ಈ ಸದ್ಯ ತರ್ತೀನಿ.
ಹಾ ಈ ಸದ್ಯ ತರ್ತಿ?
ಹಾಣ ಹಾಂ ಸರಿ ಅಣ್ಣ.
ಹಾ ಹೋಗು.
ಓ ಇವ್ರ ನಮ್ಮ ಅಣ್ಣ ನಿಮ್ ಫೋನ್ ನಂಬರ್ ಕೇಳತ್ತನ್ರಿ.
ಏನಂದಿ?
ಫೋನ್ ನಂಬರ್ ಕೇಳಕತ್ತನ್ರಿ ನಮ್ಮ ಅಣ್ಣ. ಅಲ್ಲಿ ಅಣ್ಣ ಗಾಡಿ ತರಿಬಿದಾತ್ ನೋಡ್ರಿ ಆಗಲೇ.
ಆ ಕರಿ ಮುಸುಡ ನನ್ ನಂಬರ್ ಕೇಳತನ, ನಿನ್ ಬರಬ್ಬರಿ ಮಾಡ್ತೀನಿ ಅಂದ್ರ ಗಾಡಿ ಹಚ್ತೀನಿ ಮೊದಲ.
ಹಾ ಯಾಕ್ರಿ ಕೊಡ್ತೀನಿ, ನನ್ ಕಡೆ ಫೋನ್ ಇಲ್ರಿ.
ಏನ ನಂಬರ್ ಕೇಳತನ? ಹಾ ಕೊಡ್ತೀನಿ ಎರಡು. ಫೋನ್ ಇಲ್ಲ
ಚೆನ್ನ ಬುಕ್ ಅದೇನ್ರಿ? ಬರ್ ಕೊಡ್ರಿ ಪಟ್ನೆ.
ಕೊಡ್ತೇನೆ.
ಹಾ ರೀ.
ಒಂದ್ ಕೈಲಿ ಬೇಕಾ, ಎರಡ್ ಕೈಲಿ ಬೇಕಾ?
ಏ ಕೈಯಾಗ ಬ್ಯಾಡ್ರಿಪ್ಪ.
ಒಂದ್ ಕೈಲಿ ಬೇಕಾ, ಎರಡ್ ಕೈಲಿ ಬೇಕಾ?
ಯಪ್ಪು
ಹಾ ಫೋನ್ ನಂಬರ್ ಬೇಕಾ? ಫೋನ್ ನಂಬರ್ ಬಾ, ನೀನು ಜಾಡಿಸಿ ಓದಿತೀನಿ ನೀನು.
ಏ
ಓ ನಾ ಸುಳ್ಳು ಹೇಳಕ್ತಿಲ್ರಿ, ನಿಜವಾಗ್ಲೂ ಬೋರ್ ಚಾಲು ಐತ್ರಿ ಅದು. ನಿಮ್ಗೆ ಯಾರು ಹೇಳ್ಯಾರ್ರಿ ಬೋರ್ ಬಂದ್ ಐತ ಅಂತ ಹೇಳಿ?
ಏನ ನನಗ್ಯಾರ ಹೇಳ್ಯಾರ? ಒಂದ್ ದಿನ ನೋಡಿಲ್ಲ ಬೋರ್ ಚಾಲು ಇದ್ದಿದ್. ಇಸ್ ದಿನ ಆಯ್ತ್ ನೋಡ್ಲತ್ತಿ ನಾನು, ಒಬ್ರು ಬಂದಿಲ್ಲ ಬೋರ್ ಚಾಲು ಮಾಡಾಕ. ನೀ ಏನ್ ಹೊಸ್ದಾಗ ಹೇಳತ್ತೇನ್ ನನಗ? ತೋರ್ಸ್ಬಾ ನೋಡೋಣ ಅಂತ ಬೋರ್ ಚಾಲು ಇತ್ತಂದ್ರ ಬಾ ತೋರ್ಸ್ಬಾ ಬಾ
ಓ ನಾ ಎಲ್ಲಿ ಸುಳ್ಳು ಹೇಳ್ರಿ ನಿಮ್ಗೆ? ಬರ್ಬೇಕಾರೆ ಬೋರ್ ತೋರಿಸ್ಲೇನ್ರಿ ನಿಮ್ಗೆ?
ನಡಿ ತೋರ್ಸ್ ನಡಿ.
ಬರ್ರಿ ಇಲ್ಲಿ ನೋಡಕ್ತ್ರಿ, ಬರ್ರಿ ಇಲ್ಲಿ.
ಚಾಲು ಇರ್ಲಿಕ್ಕಂದ್ರ ನಿನ್ ಕಂಟ್ಯಾಗ ಹಾಕಿ ಬಿಡ್ತೀನಿ ನೀನು, ಓಡ್ನ್ಯಾಗ ಕಲ್ಸುತ್ತಿ.
ಓಡ್ನ್ಯಾಗ ಕಲ್ಲು ಹಾಕಿ ಬಿಡ್ತೀರ? ನಾ ಏನ್ ತಪ್ಪು ಮಾಡೀನ್ರಿ? ಮಿಷನ್ ಚಾಲು ಆದ್ರ ಸಾಕಿಲ್ಲ ನಿಮ್ಗೆ? ನೋಡಿ ಬರ್ರಿ ಇಲ್ಲಿ.
ತೋರ್ಸ್ರಿ ತೋರ್ಸ್ರಿ ತೆಗೀರಿ ಮಿಷನ್.
ಇಲ್ಲಿ ನೋಡ್ರಿ, ಇಲ್ಲಿ ಚಾಲು ಐತಿಲ್ ನೋಡ್ರಿ ಇಲ್ಲಿ.
ಪಿಸ್ರ ಹಳೆ ಪಿಸ್ರ, ನನ್ ಮಾರಿ ನೋಡೋದ್ ಬಿಡು, ಮೊದಲ್ ಮಿಷನ್ ಚಾಲು ಮಾಡಿ ತೋರ್ಸ್ ನನಗ್. ಎಂತದೈತಿ ನಿನ್ ಮಿಷನ್ ನೋಡ್ತಾನ.
ನಮ್ ಮಿಷನ್ ನೋಡ್ತೀರಿ? ನಮ್ ಮಿಷನ್ ಅಂದ್ರೆ ಏನ್ ತಿಳಿದಿರಿ ಏನು? ನಮ್ ಮಿಷನ್ ಊರಿಗೆ ಒನ್ ನಂಬರ್ ಐತ್ರಿ ಮಿಷನ್, ಗೊತ್ತೈತೇನ್ರಿ?
ಅವ್ವ ಒನ್ ನಂಬರ್ ಮಿಷನ್ ಇವಂದು, ಊರಾಗ ಯಾರ್ದು ಇಲ್ಲ, ಇವಂದು ಒಬ್ಬಂದೇ ಐತತ್ ಒನ್ ನಂಬರ್ ಮಿಷನ್. ಬಂದಾನ ಇಲ್ಲಿ ಕಂಟ್ಯಾಗ ಡೊಗಲಾಕ್, ಏನ್ ನೋಡ್ಲಾರ್ದ ಮಿಷನ್ ಇವಂದು. ಬರೇ ಪಿಕಿ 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 ಮಾರಿ ನೋಡೋದೇ ಆಯ್ತು. ಯಾವ್ರ ಕೊಟ್ಟನ ಯಾರಕ್ಕೂ ನಿನ್ ಕೆಲ್ಸ? ಅವನು ನಿನ್ನಂತ ಇದ್ದಿರ್ಬೇಕ ಕೆಲ್ಸ ಮಾಡೋನ್ ಕೊಟ್ಟವನು. ಮುಚ್ಕೊಂಡ್ ಚಾಲು ಮಾಡಿ ಮಿಷನ್ ಮೊದಲ್ ತೋರಿಸ್ತೇನ್, ಪಿಕಿ ಪಿಕಿ ಮಾರಿ ನೋಡ್ಕೋತೇನ್ ನಿಂದಿರ್ತೇನಂದ.
ಓ ಯಾಕೆ ಬೈಲಾಗ್ತೀರಿ ನೀವು? ಬಾಯಿಗೆ ಬಂದಂಗೆ ಬೈಲಾಗ್ತಿರಲ್ಲ ನೀವು, ಹಿಂಗ ಯಾಕೆ ಬೈಲಾಗ್ತೀರಿ? ನಾ ಇಲ್ಲಿ ಚಾಲು ಮಾಡಿ ತೋರ್ಸರ್ ಆಯ್ತಲ್ಲ ನಿಮ್ಗೆ? ಚಾಲು ಮಾಡ್ತೀನಿ ನೋಡ್ರಿ ಸದ್.
ಯಾಕೆ ಅಪ್ಪ ಚಾಲು ಆಗತ್ತಿಲ್ಲ ಏನ್ ಮಿಷನ್? ನಂಬರ್ ಒನ್ ಮಿಷನ್ ಯಾಕು ಒಲ್ಲತ್ತೈತೇನ?
ಓ ಇವತ್ತೇ ಕಾಡ್ಸಾಕ್ತೈತ್ರಿ ಅದು, ಯಾಕೆ ಯಾರಿಗ್ ಗೊತ್ತು?
ಹಾ ಕಾಡ್ಸಾತಿತ್ತದ, ಯಾಕಂದ್ರ ನೋಡೈತ್ ಅದನ್ನು ಮಿಷನ್ ನಿನ್ನಂಗ.
ಏನ್ ಇಲ್ಲ ಕರೆಂಟ್ ಹೋಗ್ಯಾವನ್ ಯಾರಿಗ್ ಗೊತ್ತ್ರಿ? ಕರೆಂಟ್ ಹೋದಲ್ಲಿ ಕಾಡ್ಸಾಕ್ತಿರ್ಬೇಕ್ರಿ ಅದು.
ಹ್ಮ್ ಕರೆಂಟ್ ಹೋಗಿಲ್ಲ, ಅದು ಕಾಲ್ ಬಂದ್ ಓಡ್ ಹೋಗೈತಿ.
ಏನೋ ನನ್ನ ಟೈಮೇ ಸರಿ ಇಲ್ಲ ಏನ್ ಇವತ್ತು, ಹಿಂಗಂಗೆ ಕಾಡ್ಸಾಕ್ತಿದ್ದು ಮಿಷನ್. ಟೈಮ್ ಗಾಂಡು ಇದ್ರ ಪಾಂಡು ಏನು ಮಾಡ್ಬೇಕತ್ತಾರಲ್ಲ, ಇವತ್ತು ಯಾಕೋ ಟೈಮೇ ಸರಿ ಇಲ್ಲಪ್ಪ ನಂದು. ಎಲ್ಲಿ ಕಾಲ್ ಮಾರಿ ಹೊಡಿತಾ ಯಾರಿಗ್ ಗೊತ್ತು ಇವತ್ತು.
ಏಯ್ ಏನ್ ವಿಚಾರ ಮಾಡತ್ತಿ? ಯಾಕ ಕಂಟ್ಯಾಗ ಹಾಸಿ ಓಡ್ ಹೋಗ್ಲತ್ತೇನ? ಸೀದಾ ಮಿಷನ್ ಚಾಲು ಮಾಡಿ ತೋರಿಸ್ಬೇಕ್ ನನಗ. ಇಲ್ಲಿ ಕಂದ್ರ ನಾಲ್ಕು ಮಂದಿನ ಕೂಡಿಸಿ ನಿನ್ ಹರದ್ ಹನ್ನೆರಡೆ ಮಾಡಿಸ್ತೀನಿ ಮತ್ತ.
ಓ ಹರ್ದ ಹನ್ನೆರಡು ಮಾಡ್ಸಾಕ್ತಿರತ್ರಿ, ನಾ ಸುಳ್ಳು ಹೇಳ್ತೇನೆ ನಿಮ್ಗೆ? ಅದು ಮಿಷನ್ ಬಂದ್ ಐತ್ರಿ, ಕರೆಂಟ್ ಹೋಗಿರ್ಬೇಕ್ರಿ ಅದು.
ಸುಳ್ಳ? ಅಯ್ಯ ಕರೆಂಟ್ ಹೋಗ್ಯಾವ. ಸೀದಾ ಮಿಷನ್ ಚಾಲು ಮಾಡ್ಲೆ, ಲಬ್ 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 ಹೊಯ್ಕೊಂಡ್ ಮಂದಿನ ಕೂಡಿಸ್ಲೆ.
ಅಲ್ರಿ ಮಂದಿ ಕುಡಿಸ್ತೀರಿ, ಆಯ್ತ್ ಕುಡಿಸ್ರೋರಿ, ನಾ ಏನ್ ಅನ್ಸ್ತೀನಿ ಅಂತ ಮಾಡ್ರೇನ? ನಮ್ ಮೋಟ್ರ ನಮ್ ಮಾತ ಇಲ್ಲ ನಮ್ಮ ಜಾಗದಾಗ ಬಂದ್ ಕೂತ ನಮ್ಗೆ ಮಾತ್ ಅವಾಜ್ ಮಾಡ್ತೀರಿ ಇನ್ನು? ಏನ್ರಿ ಹೆಣ್ಮಕ್ಳನ್ನ ಅಂಜನ ಅಂಜನ ಮೈ ಮ್ಯಾಗ ಬರ್ತೀರಿ ಇನ್ನು? ಆಯ್ತ್ ಕುಡಿಸ್ರೋರಿ, ಏನ್ ಮಾಡ್ತೀರಿ ಮಾಡ್ಕೋರಿ.
ನನ್ಗೆ ಅವಾಜ, ನನ್ಗೆ ಏನ್ ಮಾಡ್ಕೋತಿ ಮಾಡ್ಕೋ, ಮಾಡ್ತೀನಿ ನಿನ್ ಬರಬ್ಬರಿ.
ಓ ಬಿಡ್ರಿ, ನೀವೇನು ಹೆಣ್ಮಕ್ಳ ಏನ ಭಾರಿ ನೀವೇನು?
ಏ ಸರಳಾಗಿ ಸುಮ್ ಸರಳಾಗಿ ಬಾ, ಸೀದಾ ಬಾ ಸರಳಾಗಿ.
ಇಲ್ಲ ನಾವ್ ಏನು ಮಾಡ್ಲಾರ್ದ ಹಿಂಗ್ ಮಾಡ್ತಿರಲ್ರಿ.
ಏ ಯಾರದ್ರಿ ಇಲ್ಲಿ? ಬರ್ರಿ, ಬರ್ತೇನಿಲ್ಲ ನೀನ್, ಬರ್ರಿ ಇಲ್ಲಿ ಯಾರದ್ರಿ? ನನಗೆ ಮಾಡ್ತೀನಿ ತಡಿ. ಯಾವ ಬರ್ರಿ ಬರ್ರಿ, ಯಾರದ್ರಿ ಬರ್ರಿ, ಅಣ್ಣ ತಮ್ಮ ಅಕ್ಕ ಬರ್ರಿ, ಯಾರದ್ರಿ ಗಳಮಾಗ ಬರ ಬರ್ರಿ ಇಲ್ಲಿ, ಬರ್ರಿ ಬರ್ರಿ ಬರ್ರಿ.
ಓ ಓ ಓ ತಾಮ್ರಿ, ಏನು ಮಾಡ್ಲಾರ ರೇಟ್ ಮಾಡತ್ರಿ, ಮಾಡಿದ್ರ ರೇಟ್ ಮಾಡ್ತೀರಿ.
ಮತ್ ನನಗೆ ಆವಾಜ್ ಮಾಡ್ತೀನಿ. ಯಾವ ಬರ್ರಿ ಬರ್ರಿ, ಯಾರದ್ರಿ ಬರ್ರಿ ಅಣ್ಣ ಬರ್ರಿ ತಮ್ಮ ಬರ್ರಿ ಬರ್ರಿ ಬರ್ರಿ
ಓ ಓ ಬಿಡ್ರಿ ಗಪ್ಪಾರಿ.
ಇಲ್ಲೇ ಐತಲ್ಲ ಗುದ್ನ್ಯಾಗ.
ಇಲ್ಲಿತ್ತು. ಏ ಶಂಕರಣ್ಣ, ಅಲ್ಲಿ ಬೇಕು ಯಾವಕ್ಕೆ ಹೆಣ್ಮಕ್ಳು ಚಿರಾತ ನೋಡು ಅಲ್ಲಿ ಕಂಟ್ಯಾಗ.
ಬರ್ರಿ ಬರ್ರಿ,
ಏ ಹೌದು,
ಏ ಬಾರೋ ನೋಡು ಬಾ,
ಯಾರದ್ರಿ ಬರ್ರಿ,
ಏ ನಡಿ, ಏನಾಗ್ಯದ ನೋಡೋಣ ನಡಿ ನಡಿ ಪಟ್ನೆ ಬಾ.
ಏನಾಗ್ಯದ ನೋಡು ಬಾ.
ಏ ಅಲ್ಲೋನು ಹೆಂಗ್ ಜಗಳ ಆಡತ್ತಾರ.
ಯವ್ವ ಯಾರದಾರ ಬರ್ರಿ ಬರ್ರಿ ಅಣ್ಣ ತಮ್ಮ ಬರ್ರಿ ಬರ್ರಿ ಯಾರ
ಓ ಬಿಡ್ರಿ.
ಯವ್ವ ಯವ್ವ ನೋಡ್ರಿ ಇಲ್ಲಿ.
ಏ ಏ ಏ ಏ ಏ ಏ ಏನಾಗ್ಯದ ಏನಾಗ್ಯದ ಯಾಕೆ ಹುಡುಗಿ ಅಣ್ಣ ಹಿಂಗ್ ಮಾಡತ್ತಿ?
ಓ ಏನು ಇಲ್ರಿ, ಇಲ್ಲಿ ನನ್ನ ಕೆಲ್ಸಕ್ ಬಂದೇನ್ರಿ ನಾ. ಇಲ್ಲಿ ನಾ ಇಲ್ಲಿ ಬೋರ್ ಚಾಲು ಮಾಡಕ್ ಬರ್ತೀನ್ರಿ.
ಹಾ ಹಾ
ಇವ್ರು ಸುಮ್ಮನೆ ಅವಾಜ್ ಮಾಡ್ಲಾಕ್ತಾರ, ಇಲ್ಲಿ ಬಂದ್ ಕೂತಾರ್ರಿಪ್ಪ. ನಾನು ನೋಡೇ ಇಲ್ಲ ಬಿಟ್ಟೆ ಇಲ್ಲ ಇವ್ರಿಗೆ.
ಇಂಥ ಕಂಟ್ಯಾಗ ನಿಂದೇನ್ ಬೋರ್ ಅದ? ಎಲ್ಲದ ಬೋರ್ ನಿಂದ?
ಇಲ್ಲಿ ಐತ್ರಿ ನನ್ ಬೋರ್ ಅದು.
ಇಲ್ರಿ ಅಣ್ಣ, ಕೈ ಹಿಡ್ದಿದ್ರಿ ಇಲ್ರಿ ನೀವು ನೋಡ್ರಿ ಇಲ್ರಿ, ಇವ್ರು ನೋಡಿರಿ ಇಲ್ರಿ ನೀವು ಕೈ ಹಿಡ್ದಿದ್ ನೋಡ್ರಿ ಇಲ್ರಿ ನೀವು.
ಹಾ ಈ ಕೈ ಹಿಡ್ದಿ, ಕೈ ಹಿಡ್ದು ಏನ್ ಮಾಡತ್ತಿದ್ದೆ ನನ್ನ? ಏ ನೋಡೋಣ, ನೋಡು, ವಿಚಾರ ಮಾಡೋಣ.
ಏ ಏನು ಮನುಷ್ಯ ನೋಡ ಕೆಟ್ಟ ಒಳ್ಳೆ ತರ ಕಾಣ್ತಿ, ಹಿಂಗ್ಯಾಕ್ ಮಾಡತ್ತಿ ನೀನ?
ಮನುಷ್ಯ ಅದೇ ದನ ಅದೇ ಹೆಂಗ್ಯಾಕೋ ಬರಬರ ಹೆಣ್ಮಗಳು ಸಿಕ್ಕಳ ನನ್ನ
ಓ
ಎಲ್ಲಾ ಸುಳ್ರಿ ಇದು, ಮೋಟ್ರ್ ಎಲ್ಲಾ ಬಂದ್ ಬಿದ್ದೈತ್ರಿ.
ಕೈ ಹಿಡಿತಿ ಹಾಕಂದೇನೋ ಒಂದೆರಡ.
ವಿಚಾರ್ಸವನು ಬಿಡಬೇಡ ಅವನ,
ಅಲ್ಲೋ, ಇಂಥ ಕಂಟ್ಯಾಗ ಒಬ್ಬಾಕಿ ಹೆಣ್ಮಗಳು ಕೈ ಹಿಡಿತಿ, ಮತ್ತಿನ ಏನ್ ಮಾಡ್ಬೇಕತ್ ಕೇತಿ? ಯಾಕ್ ಬಿಡತ್ತೇನೋ ನಾಕ? ಯಾಕ ಏನದ ನಿನ್
ಓ ಅಣ್ಣ
ವಿಚಾರ್ಸ್ ಬಿಡಬೇಡ ಅವನ.
ತಿಂಡಿ?
ಅಣ್ಣ
ಏನದ ನಿನ್ ತಿಂಡಿ? ನಮ್ ಏರಿಯಾದಾಗ ಬಂದು ಹೆಣ್ಮಗಳ ಕೈ ಹಿಡಿತಿ?
ಓ ನಾವೇ ನಾವ್ ಕೆಲಸ ಐತತ್ ಬಂದೀವ್ರಿ, ಸುಮ್ಮನೆ ಬಂದಿಲ್ಲ ನಾವಿಲ್ಲಿ.
ಹಾ ಕಂಟ್ಯಾಗ ಏನ್ ಇಲ್ಲೇನ್ ಕಂಟ್ಯಾಗ ಕೆಲಸ ಅದ ನಿಂದು?
ಒಂದ್ ಸ್ವಲ್ಪ ಬರ್ರಿ, ನಾ ಮಾತಾಡ್ತೀನಿ ಬರ್ರಿ ನಿಮ್ ಜೊತೆ.
ಏನ್ ಮಾತಾಡೋದ್ ಬ್ಯಾಡ ನನಗ, ಏನ್ ಅಂಬುದು ಇಲ್ಲ ಹೇಳಿ.
ಒಂದ್ ಅಲ್ರಿ, ನಾವು ನಾವು ಗಂಡ್ಮಕ್ಳು ಅದೇವ್ರಿ,
ಏ ಇಲ್ಲೇ ಮಾತಾಡು,
ಹಾ
ಗಂಡ್ಮಕ್ಳು ಗಂಡ್ಮಕ್ಳು ಅರ್ಥ ಮಾಡ್ಕೊಳ್ಳೋಣ. ಅವ್ರು ಹೆಣ್ಮಕ್ಳು ಮಸಳೀರ್ ಕಣ್ಣೀರ್ ಹಾಕ್ತಾರ್ರಿ ಅವ್ರು, ಅವ್ರ ಮಾತ್ ಕೇಳ್ತೀರಿ ನೀವು?
ಹಾ ಹಿಂಗತಿ ಅಣ್ಣ, ಬಾ ಆ ಕಡೆ ಹೊರಗೆ ವಿಚಾರ್ಸು
ಜರ ಅರ್ಥ ಮಾಡ್ಕೋರಿ, ಜರ ಬರ್ರಿ ಆತತ್.
ತಗೋ
ನಾನು.
ಒಂದ್ ಸ್ವಲ್ಪ ಬರ್ರಿ, ನಾ
ಆ ಕಡೆ
ಬಾ ನಡಿ ನಡಿ.
ನಾ ಮಾತಾಡೋದ್ ಕೇಳ್ರಿ, ನಾ ನಾ ಹೇಳಿದ್ರೆ ಅರ್ಥ ಮಾಡ್ಕೋರಿ ಒಂದ್ ಮಿನಿಟ್.
ಹಾ ಹೇಳಿ, ಏನ್ ಹೇಳ್ತಿ ಹೇಳ ಬಾ. ಏ ಬಾ ಇಲ್ಲಿ, ಇಲ್ಲಿ ಬಾ, ಇಲ್ಲಿ ಬಾರೋ ನೀ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಇಲ್ಲಿ ಬರ್ರಿ, ಇಲ್ಲಿ ಇಲ್ಲಿ ಮಾತಾಡ್ತೀನಿ ಬರ್ರಿ. ಅದಾರ ಅವ್ರು ಅವ್ರ ಮಾತ ಕೇಳಕ್ ಇಲ್ಲಿ ದಾಮ್ರಿ, ನಾ ಹೇಳಿದ್ರೆ ಕೇಳ್ರಿ.
ಏನು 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 ಹಾ ಹೇಳ, ಹಾ ಹೇಳಿ ಏನು?
ಅವ್ರ ಮಾತ ಕೇಳಕ್ ಹೋಗ್ಬೇಡ್ರಿ.
ಹ್ಮ್
ಅವ್ರು ಹೆಣ್ಮಕ್ಳು ಮೊದ್ಲೇ ಡೇಂಜರ್ ಇರ್ತಾರ.
ಹ್ಮ್
ಇಲ್ಲಿ ನಂದು ಕೆಲಸ ಐತತ್ ಬಂದಿರ, ನಾ ಸುಮ್ಮನೆ ಬರೋ ಮನುಷ್ಯ ಅಲ್ರಿ, ನಾ ಒಳ್ಳೆ ಮನುಷ್ಯ ಇದೇನ್ರಿ.
ಹ್ಮ್
ನಾ ನಿಮ್ಗೆ ಹೆಂಗ್ ತಿಳಿಸಿ ಹೇಳ್ಬೇಕು? ನಾ ಒಳ್ಳೆ ಬಂದಿರ್ತೇನೆ. ನಾ ಆಧಾರ್ ಕಾರ್ಡ್ ತೋರಿಸ್ಲೇ ನಮ್ದು ಏನ್ರಿ?
ಶಂಕರಣ್ಣ ಏನದ ವಿಚಾರ?
ಏ ಆಯ್ತು, ಫೋನ್ ಪೇದಾಗ ರೊಕ್ಕ ಇಟ್ಟಿಟ್ಟಿ.
ಫೋನ್ ಪೇ ರೀ
ಹ್ಮ್, ಫೋನ್ ಪೇದಾಗ ಇಟ್ಟಿಟ್ಟಿ
ಫೋನ್ ಪೇ ಗೂಗಲ್ ಪೇದಾಗ ರೊಕ್ಕ ಇಟ್ಟತ್ ಕೇಳಕತ್ತಾರ.
ಅಣ್ಣ, ಫೋನ್ ಪೇ ಗೂಗಲ್ ಪೇ
ತಮ್ಮ, ನಿನಗ್ ಹಿಂಗೆ ಬಿಟ್ಟು ಕಳ್ಸಂಗಿಲ್ಲ ನಾವು.
ಹ್ಮ್
ಏನ ಮತ್ ಇಟ್ಟಕ್ಕೆ ಏನಾರ ಹೂ ಅಂದಿ ಚಲೋ ಆಯ್ತು, ಇರ್ಲಿಲ್ಲ ಅಂದ್ರ ಊರ್ಯಾಗೆ ಹೋಯ್ತೇವ್. ಮತ್ತ ಪರಿಸ್ಥಿತಿ ಬಾಳ ಗಂಭೀರ ಆಗ್ತದ, ವಿಚಾರ ಮಾಡು.
ಅಣ್ಣ, Google Google Pay PhonePe use ಮಾಡಲ್ರಿ ನಾ.
ಹ
ಸ್ವಲ್ಪ
ನೋಡು, ನೀ ಆರಾಮಾಗಿ ಹೋಗ್ಬೇಕಂದ್ರ ಗೊತ್ತಾಗ ಏನೂ ಇಲ್ಲ.
ಎಂತ ಮಬ್ಬದಾನ ಇವ, ಇಂಥ ಕಾಲದಾಗ Google Pay PhonePe use ಮಾಡಲತ್ತ.
ಏನೂ ಇಲ್ರಿ, ಕ್ಯಾಶ್ ಕ್ಯಾಶ್
ಮಾ ಅಲ್ಲೋ ಕೆಲಸ ಎಂತ ದೊಡ್ಡ ದೊಡ್ಡ ಮಾಡ್ತಿ.
ಏ ತಡಿ, ಕ್ಯಾಶ್ ರೇಟ್ ಇಟ್ಟಿ
ಒಂದು ಎರಡು ನೂರು ರೂಪಾಯಿ ಇರ್ಬೇಕ್ರಿ ಅಣ್ಣ, ತೊಗೊಂಡ್ ಬಿಡ್ರಿ.
ಎರಡ್ನೂರು ರೂಪಾಯಿ
ನಾ ಹೇಳ್ದ್ ಕೇಳ್ರಿ, ಎರಡು ನೂರು ರೂಪಾಯಿ ಚಾ ಪಾನಿ ಮಾಡ್ಕೊರಿ.
ಶೇಂಗಾ ಚಿಕ್ಕಿ ಬರ್ತ, ತಿಂದ್ ಬಾ ಹೋಗು.
ತಿನ್ಬಾ.
ಎರಡ್ನೂರು ರೂಪಾಯಿದಾಗ. ಏ ಅಣ್ಣ ನಡಿ, ಊರತ್ತೋ ನಡಿ ಅವ್ನಿಗೆ.
ಏ ತೋರಿ, ಐದ್ನೂರು ರೂಪಾಯಿ ತೋರಿ, ಆಯ್ತಲ್ರಿ?
ಇಲ್ಲಿ ಏನೋ ಮಾತಾಡ ಅಣ್ಣ.
ಏ ಇರ್ಲಿ, ಓ ಸಾಯಂಕಾಲ ಒಂದ್ ಸ್ವಲ್ಪ
ನೀನು
ತೋರಿ ಅಣ್ಣ, ಐದ್ನೂರು ರೂಪಾಯಿ ತೋರಿ.
ಯಾರು
ನಡಿ. ಆಯ್ತಾಯ್ತು, ಹೋಗ್ ಹೋಗ ನಡಿ.
ಹೋಗ್ ಶಾಣೆ ಇದಿ, ಇನ್ನೊಮ್ಮೆ ನಮ್ ಕಣ್ಣಿ ಬೀಳ್ಬೇಡ.
ಆಯ್ತಲ್ರಿ ಅಣ್ಣ.
ಒಟ್ಟು ನೀನೇ ಗುದ್ಕೊಂಡ್ ಹೋಗಿ.
ಏ ಇಲ್ಲ ಓ ದೋಸ್ತ, ಹಂಗ ನಿಮ್ನೆಲ್ಲ ತೊಗೊಂಡೇ ಇದು ಮಾಡುದು.
ಹಾ ಏ ಇಲ್ಲೋ, ಅವ ಮನುಷ್ಯ ಬಾ ಚಲೋ ಅದಾನ. ಏನ ಇಲ್ಲಿ ಅವ ಮೊನ್ನೆ ನೋಡಿದೇನ, ಬೋರ ಚಾಲು ಮಾಡಕ್ ಬರ್ತಾನ ಅವ ದಿವ್ಸ.
ಹಾ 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 ಏ ಹೋಲ್ ಬಿಡು, ಆಕಿಂದೇನ್ ಹಚ್ಚಿ ಸುಮ್ ಕಿರಿಸ್ತಾ ಇರ್ತಾಳಕಿ, ಅವೆಲ್ಲ ತಲೆ ಕೆಡ್ಸ್ಕೊಡು.
ಹಾ ಅವು ಹೆಣ್ಮಕ್ಳದು ಸುಮ್ಮ ಇದು ಮಾಡೋದು ಬೇಡ, ನಡಿ.
ನಡಿ ನಡಿ. ಹ್ಮ್, ನೋಡಾಕ್ ಒಳ್ಳೆ ಅಂತಾರ ಕಾಣ್ತಾನವ, ಹೌದಲ್ಲ?
ಅಟ್ಟೆ ಅಟ್ಟೆ ಅಟ್ಟೆ. ಹಾ ಆ ಮನುಷ್ಯ ಚಲೋ ಅದಾನ ಮತ್ತೆ.
ಆಯ್ತು ಆಯ್ತು,
ಹಾಗಾರಿ ನಾನು ಅಂತವಲ್ಲ, ನೀವು ಅಂತವ್ರಲ್ಲ. ಇಲ್ಲಿ ನಮ್ಮ ಕೆಲ್ಸಕ್ಕೆ ಬಂದಿದ್ದೆ ರೀ. ಇವತ್ತು ಯಾಕೋ ನಂದು ಟೈಮೇ ಸರಿ ಇಲ್ರಿ, ಹಂಗಾಗೈತಿ. ಅವ್ರಿಗೆ ಹೇಳಿ ಕಳ್ಸೇನ್ರಿ ಅವ್ರಿಗೆ, ಆ ಅಣ್ಣಗಳಿಗೆ.
ನನಗ್ ಗೊತ್ತಿತ್ರಿ ಹಿಂಗ್ ಮಾಡ್ತಾರತ್ತ ಗೊತ್ತಿತ್ತು.
ಅವ್ರು
ಅದಕ್ಕೆ ನಮ್ಮ ಅಪ್ಪಾಗ ನಮ್ಮ ಮನ್ಯಾನವ್ರಿಗೆ ಕರ್ಸಿ ನಾನು ನಿನಗ್ ಬರಬ್ಬರಿ ಮಾಡಾಕ.
ಏನ್ ಬರೋಬ್ಬರ ಮಾಡೋರ್ರಿ? ಇಷ್ಟ್ ಮಾಡ್ರಿ ಇಟ್ಟತನ ಇನ್ನ ಏನ್ ಬರೋಬ್ಬರ ಮಾಡೋರ್? ಏನ್ ಜೈಲ್ನಾಗ ಹಾಕ್ತಾರ ಏನ್ ಇಟ್ ಮಾಡಿ ತಪ್ಪಿಗೆ? ನಾ ಬರಂಗ್ ಬಂದೇನ್ರಿ, ಅಚಾನಕ್ ಬಂದಿನ. ನೀವು ಕೂತಿದ್ದೆ ನಾ ನೋಡಿನೇನು? ಏನ್ ನೋಡಿದ್ರೆ ಎಟ್ ಮಾಡ್ತಿದ್ರಿ ಏನ್ರಿ? ನೀವು ತಿಳ್ಕೊರ ಒಂದ್ ಸ್ವಲ್ಪ. ಹೆಣ್ಮಕ್ಳ ಬುದ್ಧಿ ಮೊಳಕಾಲ್ ತಳಗತ್ತಾರ, ಕರೇನೆ ಅದು, ಸುಳ್ಳಲ್ಲ ಅದು.
ಮತ್ ಹಂಗಿತ್ತಂದ್ರ ಮನಿಗೆ ಬಾ, ಕೂತ್ ನೋಡಾಕತ್ತದ ಕುರ್ಚಿ ಮ್ಯಾಗ.
ಓ ಏನ್ರಿ ಮನಿಗ್ ಬಾ ಅಂತ ಹೇಳ್ತಿರಲ್ಲ.
ಮತ್ ಹೇಳತ್ತಿಲ್ಲ ಮತ್ ಎಷ್ಟ್ ಚಂದ ಏನ್ ಮಾಡ್ಲಾರ ತಪ್ಪ ಮಾಡಿ ಅಂತ ಕೇಳಾತಿ ನನಗ.
ಹಾ ಮತ್ರಿ ನಾ ಬರಂಗ್ ಬಂದೇನ್ರಿ, ನಾ ಏನ್ ಬೇಕತ್ಲೆ ಬಂದಿನಿ?
ನೀ ಏನು ಮಾತಾಡ್ಬೇಡ, ನೀ ಏನು ಮಾತಾಡ್ಬೇಡ. ನಮ್ಮ ಅಪ್ಪ ಬರನ್ ಮಾತಾಡಕತ್ತೇನು ಇಲ್ಲಿ ತಲ್ಯಾಗ ಮತ್ ಕಲ್ಲೆ ಹಾಕ್ ನೋಡ್, ಮತ್ತ ನನ್ಗ್ ಬಿ ಪಿ ಆತೈತಿ.
ಓ ಆಯ್ತಳ್ರಿ, ನಮ್ ಕಡೆ ತಪ್ಪಾಯ್ತು ಹೋರಿಗ.
ಅವ್ರಿಗೇನ್ ಮಾಡ್ದಿ? ಬಿಟ್ಟು ಹೋದ್ರಲ್ಲ, ಏನ್ ಮಾತಾಡ್ದೆ ಅವ್ರಿಗೆ? ಏನ್ ಮಾತಾಡ್ದಿ ಮತ್ತ?
ಏನ್ ಮಾತಾಡ್ಲ ಅವ್ರಿಗೆಲ್ಲ ತಿಳ್ಕೊಂಡ್ರಿ ಅವ್ರು ಎಲ್ಲಾ.
ಏನ್ ತಿಳ್ಕೊಂಡ್ರ?
ನಾವ್ ನಾವ್ ಗಂಡ್ಮಕ್ಳು ಎಲ್ಲಾ ತಿಳ್ಕೊತೇವ್ರಿ. ಹೆಣ್ಮಕ್ಳು ಎಷ್ಟ್ ಶಾನೆ ಅದಿರಿ, ನಾವು ಗಂಡ್ಮಕ್ಳು ಶಾನೆ ಅದೇವ್ರಿ ನಾವು ಎಲ್ಲ.
ಹಾ ತೋರ್ಸಿರ್ಬೇಕ್ ಮುತ್ಯಾಗ, ಅದಕ್ಕೆ ಓಡ್ಯಾರ ಅವ್ರು ಬಿಟ್ಟ.
ಹಾ ಮತ್ತೆ ತೋರ್ಸ್ಬೇಕಾದತ್ರಿ, ಮುತ್ತನ್ ಪವರ್ ಹೆಂಗ್ ಐತ್ರಿ, ನಾರ್ ಏನ್ ಮಾಡ್ಲಿ?
ಹಾ ತಡಿ ತಡಿ,
ಆಯ್ತ್ ಹೇಳ್ರಿ, ಬಿಡ್ರಿ ಈಗ ಆಯ್ತು, ಹೋರಿ ಈಗ ನಿಮ್ಮಷ್ಟಕ್ ನೀವು ಹೋರಿ, ನಾವು ಬಂದ್ ಮಾಡ್ಕೊಂಡ್ ಹೋಗ್ತೇವಿ.
ಅಲ್ದು ಚಾಲು ಇದ್ರನ್ನೆಲ್ಲ ಬಂದ್ ಮಾಡ್ಕೊಂಡ್ ಹೋಗ್ಲಾಕ ನೀ ನಿನಗ.
ಕರೆಂಟ್ ಹೋಗಿರ್ಬೇಕ್ರಿ, ಕರೆಂಟ್ ಹೋಗಿವತ್ತಂದ್ ಹೇಳತ್ತೀನಿ ನಿಮ್ಗೆ. ಕರೆಂಟ್ ಬರೋಣ ಚಾಲು ಆದತ್ರಿ ತಾನೇ ಅದು.
ನಾನು ನೋಡ್ತೀನಿ ಯಾವಾಗ ಚಾಲು ಆತೈತಿ ಅದು.
ಹಾ ಆಯ್ತು ನೋಡತ್ರಿ, ಬರ್ರಿ ದಿನ ಬರ್ರಿ, ಈ ಟೈಮಿಗೆ ಬರ್ತೀನಿ ನಾನು ದಿನ.
ಚಾಲು ಆಗನ ಹೋಗ್ತೀನಿ ನಾನು.
ಅವ್ ನೋಡತ್ರ ಆಯ್ತಲ್ಲ.
ಯಾಕ ಈಗ ಮಂಗಳಾರತಿ ಆಗಿ ಸಾಕಾಗಿಲ್ಲನ? ದಿನ ಮಂಗಳಾರತಿ ಆಗ್ಬೇಕ ನಿನಗ?
ಆಯ್ತ್ ಹೇಳ್ರಿ, ನಿಮ್ ನಿಮ್ ಬಾಯಿಗೆ ಹತ್ತದೇನು ಅದೇನೋ ಅಂತಾರಲ್ಲ ಅದು. ಹೋರ್ ಹೋರ್ ಭಾಳ ಶಾನೆ ಇದ್ರಿ.
ನಮ್ಮ ಅಪ್ಪನ ನೋಡಿ ಇನ್ನ ಬರಾತಿಲ್ಲ. ಇವನು ಹಿಂಗೆ ಮಾಡ್ತಾನ ಮುದ್ದಮ್ಮ.
ಏನಾರ ಯಾರು ಬರ್ತಾರ?
ನಮ್ಮ ಅಪ್ಪ ಬರ್ಲಿಂದ್ರ ಮಾಡಿಸನ್ರಿ ನಿಮ್ ಬರೀ.
ನಾ ಅಂತವ ಅಲ್ರಿ, ನಾ ಭಾಳ ಒಳ್ಳೆ ಮನುಷ್ಯ ಇದೇನ್ರಿ. ಏನೋ ಅಚಾನಕ್ ಬಂದೇನ್ರಿ ಇವತ್ತು.
ಅಲ್ರಿ ನೀವ್ ಹಿಂಗ್ ಮಾಡ್ತೀರಿ, ನಿಮ್ ಮನ್ಯಾಗ ಯಾರು ಅಕ್ಕ ತಂಗಿಯರ್ ಇಲ್ಲೇನ್ರಿ?
ನಮ್ಮ ಮನ್ಯಾಗ ನೋಡ್ರಿ ಅಕ್ಕ ತಂಗ್ಯಾರ ಮದ್ವಿ ಮಾಡಿ ಕೊಟ್ಟೇವ್ರಿ ನಾವ್ರಿಗೆ, ಆದ್ರೆ ಹೆಂಡ್ತಿನೇ ಇಲ್ರಿ.
ನಿಮ್ ಮದ್ವೆ ಆಗಿಲ್ರಿ?
ಇಲ್ರಿ ಮದ್ವೆ ಆಗಿಲ್ರಿ ನಾ. ನಿಮಗೆ ಮದ್ವೆ ಆಗಿಲ್ರಿ?
ನನಗೂ ಆಗಿಲ್ರಿ ಇನ್ನ ರೀ.
ಓ, ಇಬ್ರದ್ದು ಒಂದೇ ಗಾಡಿ ಏನ್ರಿ ನಮ್ದು?
ಹಾ ರೀ.
ಅಂದ್ರೆ ಇಬ್ರದ್ದು ಪ್ಲಾಟ್ಫಾರ್ಮ್ ಒಂದೇ ಕಾಣಿಸ್ತೈತ್ರಿ. ಅಂದ್ರೆ ನನಗೂ ಮದ್ವೆ ಇಲ್ಲ, ನಿಮಗೂ ಮದ್ವೆ ಇಲ್ಲ, ಅದಕ್ಕೆಲ್ಲ ಹಿಂಗೆ ಇಬ್ರು ಒದರಾಡ್ಲತ್ತೇವ್ರಿ ನಾವು.
ಯಾಕ್ರಿ ಇನ್ನ ಮದ್ವೆ ಆಗಿಲ್ರಿ?
ಇನ್ನೂ ಆಗಿಲ್ರಿ, ಕನ್ಯಾನೇ ಸಿಗಲ್ಲಾಗ್ಯಾವ್ರಿ ನಮ್ಗೆ.
ಹುಡುಗಿಯರ್ ಸಿಗಾತಿಲ್ರಿ?
ಇಲ್ರಿ.
ನೀವ್ ಹಿಂಗ್ ಮಾಡಿದ್ರ ಯಾರ್ ಸಿಗ್ಬೇಕ್ರಿ ಹುಡುಗಿಯರ್?
ಮತ್ತೆ ಹೆಂಗೆ ಮಾಡ್ಬೇಕು ನೀವ್ರೇ ಹೇಳ್ರಲ್ಲ. ಹಂಗೆ ಮಾಡಿದ್ರೆ ಸಿಗ್ತಾರ ಹುಡುಗರು.
ನಾನ್ ಹೇಳ್ರಿ, ಹುಡ್ಕ್ಯಾಡ್ಬೇಕ್ರಿ ಹುಡುಗಿಯರಿಗೆ.
ಅಂದ್ರೆ ಅಚಾನಕ್ ಇವತ್ತು ಶಿಕಾರ್ ಕಾಣಿಸ್ತೈತ್ರಿ ನಮ್ಗೆ, ಹುಡುಕ್ಯಾಡಕತ್ತಿದ್ದೇವೆ ನಾವು.
ಯಾಕೋ ನನ್ ಕಡೆನೇ ಹೊಳ್ಳಂಗೈತ್ರಿ ಗಾಡಿ ನಿಮ್ದು.
ಮತ್ತು ಈ ಕಡೆ ಬಂದೈತ್ರಿ ಗಾಡಿ, ಅದಕ್ಕೆ ಮಾತಾಡ್ಬೇಕಂತೇಳಿ ಮಾತಾಡತ್ತೀನಿ ರೀ. ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ, ಹಂಗೆ ಸಿಟ್ಟಿಗೆ ಏರಕ್ಕೆ ಹೋಗ್ಬೇಡ್ರಿ. ನೋಡ್ರಿ ಈಗ ಎಷ್ಟು ಚಂದ ಕಾಣತ್ತೆ ನನ್ನ ಫೇಸ್. ಯಾಕಂದ್ರೆ ನೀವು ನಕ್ಕೋತಿದ್ರಿ ಅಂದ್ರೆ ಚಂದ ಕಾಣಿಸ್ತೀರಿ. ಈಗ ಒಮ್ಮೆಲೆ ಇಟ್ಟತನ ಶೆಟ್ಟಿಗೇರಿ ಎದೆ ಹಂಗೆ ಹಿಡಿದ್ರಿ, ನಾಲ್ಕು ಮಂದಿ ಕರ್ಸಿದ್ರಿ, ಅವ್ರಂತರೂ ಮೈ ಮ್ಯಾಗೆ ಹೊಡ್ಯಾಕೆ ಬಂದ್ರಿಪ್ಪ ಮ್ಯಾಗೆ. ಮತ್ತು ಅವ್ರಿಗೆ ರಂಬಿಸಿ ಹೇಳಿ ಮಾಡಿ ಕಳ್ಸಿದೆ.
ಹೌದ್ರಿ, ನಕ್ರ ಚಂದ ಕಾಣ್ತೀನ್ರಿ ನಾ?
ಮತ್ತು ಎಷ್ಟು ಚಂದ ಇದಾರಿ ಗೊತ್ತೇನ್ರಿ? ನಿಮ್ಮ ಮುಖ ನೋಡ್ರಿ ಕನ್ನಡ ಕನ್ನಡಿ ಒಳಗೆ ಒಮ್ಮೆ
ದಿನಾ ನೋಡ್ತೀನ್ರಿ ನಾ.
ಆ ಗುಲಾಬಿ ಹೂವಿಕಿಂತ ಮಸ್ತ್ ಐತ್ರಿ ನಿಮ್ಮ ಮುಖ.
ಇದು ರೀ, ಸಾರಿ ರೀ, ಸಾರಿ ರೀ ಬೈದಿದ್ದಕ್ಕೆ.
ಏನು ಏ ಸಾರಿ ರೀ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ.
ನೀವು ತಪ್ಪು ತಿಳ್ಕೊಬೇಡ್ರಿ.
ಹಾಂ ರೀ, ನಿಮ್ಮ ನಂಬರ್ ಹೇಳ್ತೀರಾ?
ತಗೋರ್ಲ ಹೇಳ್ತೀನಿ.
ಹೇಳ್ರಿ ಹೇಳ್ರಿ.
Nine seven four one.
ಹ್ಞೂ ಹ್ಞೂ thanks ರೀ.
ಹಾಂ, ಫೋನ್ ಮಾಡಿರಿ.
ಆಯ್ತು ಹೇಳ್ರಿ, ಮತ್ತೆ ನಾ ಭೇಟಿ ಅಲ್ರಿ.
ಹಾಂ ರೀ.
ಬರ್ರಿ, ನಿಮ್ಗೆ ಬಿಡ್ತೀನಿ ಬರ್ರಿ ಇಲ್ಲಿ ತನಕ.
ಹೌದ್ರಿ, ಬರ್ರಿ.
ನಿಮಗೆ ನಾ ಅವಾಗ ನೋಡಿದ್ನಲ್ಲ, ಅವಾಗೆ ನಿಮ್ಮ ಮ್ಯಾಗ ನನಗೆ ಮನಸ್ಸು ಆಗಿತ್ತು ರೀ.
ಹಾಂ ಹೌದ್ರಿ,
ಹ್ಞೂ, ನಿಮಗೆ ಮಾತಾಡಿಸ್ಬೇಕು, ನಿಮ್ಮ ಅಂದ ಚಂದ ಹೊಗಳಬೇಕು ಅಂತೇಳಿ ಅವಾಗೆ ನಾ ಕಾಯ್ಕೊಂಡು ಕೂತಿದ್ದೆ.
ನಂಗೆ ಡೌಟ್ ಇತ್ರಿ, ನೀವು ನಾನು ನೋಡೇ ಬೆನ್ನ ಹತ್ತಿ ಬಂದಿರಿ ನೀವು, ಗೊತ್ತೈತ್ರಿ ನನಗೆ.
ಹ್ಞೂ, ಅದಕ್ಕೆ ಇವತ್ತು ನನ್ನ ಮನಸ್ಸು ಬಿಚ್ಚಿ ಹೇಳ್ದೆ ನಿಮ್ಗೆ.
ಹಾಂ
ಈ ಹೃದಯದಾಗ ನಿಮ್ಗೆ ಪ್ರತಿಷ್ಠಾಪನೆ ಮಾಡ್ತೇನೆ ರೀ ನಾ.
ಹೌದ್ರಿ.
ನಿಮ್ಮ ಹೆಸರು ನಿಮ್ಮ ಹೆಸರು ಏನು ಕೇಳಿಲ್ಲ?
ನನ್ನ ಹೆಸರು ರೀ ರೂಪಾ ರೀ.
ರೂಪಾ.
ಹಾಂ ರೀ, ನಿಮ್ಮ ಹೆಸರು?
ನನ್ನ ಹೆಸರು ಅರುಣ್ ರೀ.
ರೂಪಾ ಅರುಣ್. ಚಂದ ಐತಲ್ರಿ?
ಚಂದ ಐತ್ರಿ.
ಬರ್ರಿ.
ಹ್ಞೂ, ನೆನಪಾರಿ ಅದ ರೀ, ಗಾಡಿ ಇಲ್ಲೇ ಬಿಟ್ಟೇನಿ ರೀ ನಾ.
ನಿಮ್ ಗಾಡಿ ಐತ್ರಿ ಇದು?
ಹಾಂ ಬರ್ರಿ, ನನ್ನ ಗಾಡಿ ಮ್ಯಾಗ ಕುಂದ್ರತ್ರಿ ಬರ್ರಿ. ನಿಮ್ಗೆ ಡ್ರಾಪ್ ಮಾಡ್ಲೇನು?
ಹಾಂ ರೀ.
ಬರ್ರಿ.
ಇದು ನಿಮ್ದೇ ರೀ ಗಾಡಿ?
ಮತ್ತು ನಂದೈತೆ ಮತ್ತು ಗಾಡಿ.
ಹೌದ್ರಿ.
ಇಂಥವು ನಾನು ನಾಲ್ಕು ಗಾಡಿ ಇದ್ದು ರೀ, ಹಳೆ ಗಾಡಿ ಆಗಿದ್ರು ಮಂದಿ ಕೊಟ್ಟು ಬಿಟ್ಟಾರಿ, ಅವರೇ ಹೊಡ್ಕೋತಿರಲಕತ್ತ ಹೇಳಿ.
ಹಾಂ ರೀ. ಹಾಂ ಹೌದ್ರಿ.
ಹ್ಞೂ, ಇದು ಐದನೇ ಗಾಡಿ ರೀ ನಮ್ದು. ಯಾಕಂದ್ರೆ ವರ್ಷಕ್ಕೆ ಒಂದು ಗಾಡಿ ಚೇಂಜ್ ಮಾಡ್ತೇನೆ ರೀ.
ಹ್ಮ್ ನೋಡ್ರಿ, ಮತ್ತ ವರ್ಷದ ಗಾಡಿ ಚೇಂಜ್ ಮಾಡ್ದಾಗ ನನಗೂ ಚೇಂಜ್ ಮಾಡ್ರಿ ಎಲ್ಲಾರು.
ಏ ಹಂಗೆ ತಿಳ್ಕೊಳಕ್ ಹೋಗ್ಬೇಡ್ರಿ, ನಾ ನಾ ಗಾಡಿ ಮಾತು ಹೇಳೇನ್ರಿ ನಾ.
ಹ್ಮ್ ಹ್ಮ್ ಅದೇ ಐತೇನ್ರಿ. ನಡ್ರಿ ಈಗ ಸ್ಟಾರ್ಟ್.
ಕಟ್ ಮಾಡಪ್ಪ.
ಶಂಕರ ನೋಡಲಿ, ಮಬ್ಬಡಿಸಿ ಮಗ ಇಟ್ಟೋತನ ಹೆಂಗ ಹಾರಾಡಕತ್ತಿದ್ದ.
ಏನು?
ಈಗ ನೋಡು ಹುಡುಗಿನ ಕರ್ಕೊಂಡ ಎಟ್ ನಾಟಕ ಮಾಡತ್ತಿದ್ರು ಅವ್ರು.
ಅದಕ್ಕೆ ಬುದ್ಧಿ ಕಲಿಸಿನ ಅವನಿಗೆ.
ಬರೋಬ್ಬರಿ ಪಾಠ ಕಲ್ಸಿವಿ.
ಹ್ಮ್ ಸುಮ್ಮದನ ಹಂಗೆ ಬರ್ತಾ ಇರ್ತಾವ ಇಂಥ ಕೇಸ್ಗಳು, ನಮ್ಗೆ ಗೊತ್ತಾಗ್ತದ.
ಏನ ಅದೇ ಹೇಳ್ತೀನಿ, ಎಟ್ ನಾಟಕ ಮಾಡ್ದ, ಎಟ್ ಹತ್ತಂಗ್ ಮಾಡ್ದ ಮಗ.
ಹ್ಮ್ ಹೆಂಗ್ ಮಾಡಿದೆ ನೋಡ್ ನಾನು, ಐನೂರು ರೂಪಾಯಿ ಕಿತ್ತದೆ.
ಅದೇ ಹೇಳ್ತೀನಿಲ್ಲ. ಇಲ್ಲ, ನಾವ್ ಐದ್ನೂರ್ ರೂಪಾಯಿ ಕಿತ್ತದೇನ್ ದೊಡ್ಡ ಮಾತಲ್ಲ.
ಹ್ಮ್
ಅಲ್ಲಿ ಹೋಟೆಲ್ ಹೋಗಿ ಕೇಸಿಂದ ಹತ್ತು ಸಾವಿರ ರೂಪಾಯಿ ಇಟ್ ಬರ್ತಾನ. ನಾವ್ ಐದ್ನೂರ್ ರೂಪಾಯಿ ಕಿತ್ತದೇನ್ ದೊಡ್ಡ ಮಾತ.
ಅದು ನಿಜನೇ.
ನಡಿಯೋ, ಇಂಥ ಬಾಳ್ ನಡೀತಾವ ದಿವ್ಸ ಒಂದೊಂದ್.
ನಡಿ.